ಎಲ್ಲದಕ್ಕಿಂತ ಇಂಪಾರ್ಟೆಂಟು ಕ್ಯಾಂಪ್ ಮಾಡಕ್ಕೆ ಹೋಗ್ತಿದ್ದೀನಿ ಅಂತೆಲ್ಲ ಹೇಳಿದ್ದೀನಿ ನಿಮಗೆ.
ಓಯ್ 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 ಓಯ್.
ಕಾಲಿಡೋಕ್ಕಾಗ್ತಾ ಇಲ್ಲ ಫಾರ್ಮಲ್ಲಿ, ಏನು ಕ್ಯಾಂಪ್ ಮಾಡ್ತೀವೋ ಏನು ಕತೆನೋ ಗೊತ್ತಿಲ್ಲ.
ಕಂಟಿನ್ಯೂಸ್ ಗುರು, ಎಲ್ಲೂ ಮಿಸ್ಸೇ ಇಲ್ಲ, ಒಂಚೂರು ಸ್ಟಾಪೇ ಇಲ್ಲ, ಜಿಟಿ ಜಿಟಿ ಬೀಳ್ತಾನೆ ಇದೆ ಮಳೆ. ಸೊ ಗೈಸ್, ಚಿಪ್ಸ್ ಎಲ್ಲ ತಗೊಂಡೆ,
ಈಗ ಇದನ್ನೆಲ್ಲ ತಗೊಂಡು ಹೆಂಗ್ ಹೋಗ್ಲಿ ಆ ಗಾಡೀಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ.
ಆನೇ ಆಗ್ತಾ ಇಲ್ಲ. ಓಯ್.
ಬಾಯ್ಸ್ ಆ್ಯಂಡ್ ಗರ್ಲ್ಸ್, ನಮಸ್ಕಾರಗಳು. Welcome to ಇವತ್ತಿನ ಹೊಸ ವ್ಲಾಗ್. ಸೊ ಇವತ್ತು ಬೆಂಗಳೂರಿನಲ್ಲಿ ಹೋದ ವಾರ, ಓಕೆ ಒಂದು ಒಂದೂವರೆ ವಾರ ಅಂದ್ಕೊಳ್ಳಿ, ಇಲ್ಲ ಎರಡು ವಾರನೇ ಅಂದ್ಕೊಳ್ಳಿ, ಅದಕ್ಕೆ ಮುಂಚೆ ಇದ್ದಿದ್ದ ವೆದರು ವಾಪಸ್ ಬಂದ್ಬಿಟ್ಟಿದೆ, ಮಳೆ ಬೀಳ್ತಾ ಇದೆ. ಸೊ ಇವತ್ತು ನಮ್ಮ ಪ್ಲ್ಯಾನ್ ಏನಪ್ಪ ಅಂತ ಹೇಳಿದ್ರೆ, camping ಮಾಡೋಕ್ಕೆ ಹೋಗೋಣ ಈ ಮಳೆನಲ್ಲಿ ಅಂತ ಅಂದ್ಕೊಂಡಿದ್ದೀವಿ. ಎಕ್ಸ್ಪೆಕ್ಟೆಡೇ ಇರಲಿಲ್ಲ ಆ್ಯಕ್ಚುಲಿ. ಹೋದ ವಾರ ಹೋಗಬೇಕಾಗಿತ್ತು, ಅದು ಕ್ಯಾನ್ಸಲ್ ಆಗಿದೆ, ಈ ಮಳೆ ಇದೆ ಅಂತ ಅಂದ್ಬಿಟ್ಟು. ನೋಡಿದ್ರೆ ಈ ವಾರನೂ ಅದೇ ಥರ ಆಗಿದೆ. ನಾವು ಡೇಟ್ ಯಾವುದು ಫಿಕ್ಸ್ ಮಾಡ್ಕೊಂಡ್ವಿ ಅದೇ ದಿನಕ್ಕೆ ಈ ಮಳೆ ಸ್ಟಾರ್ಟ್ ಆಗಿದೆ. ಏನು ಮಾಡೋಕ್ಕಾಗಲ್ಲ, ಕ್ಯಾನ್ಸಲ್ ಮಾಡೋಕ್ಕಾಗಲ್ಲ ಲಾಸ್ಟ್ ಮೂಮೆಂಟಲ್ಲಿ. ಏನು ಬೈ the way ಇದೇನು ಅಂದ್ಕೊಂಡ್ರಾ, camping ಮಾಡೋಕೆ ಹೋಗ್ತೀವಿ, ಸೊಳ್ಳೆ ಗಿಳ್ಳೆ ಎಲ್ಲ ಸರಿಯಾಗಿರುತ್ತೆ ಈ ಮಳೆನಲ್ಲಿ. ಸೊ ಅದಕ್ಕೋಸ್ಕರ ಇರಲಿ ಅಂತ ಹೇಳ್ಬಿಟ್ಟು ಸೊಳ್ಳೆಗೆ ಪಟ್ ಅಂತ ಹೇಳ್ಬಿಟ್ಟು,
ಯಾ ಯಾವುದು?
ಏ ಅವತ್ತು ತೊಗೊಂಡಿದ್ವಲ್ಲಮ್ಮ ಇದು, ಹ್ಞೂ.
ಹಾಂ ಹಾಂ, ಅದಾ?
ಸೊ ಅವತ್ತು ಯಾವತ್ತೋ ತೊಗೊಂಬಂದೆ, ಹೊರಗಡೆ ಹೋದರೆ ಬೇಕಾಗುತ್ತೆ ಅಂತ ಅಂದ್ಬಿಟ್ಟು ಅದು ನನಗೆ ಪೂಜೆ ಮಾಡೋಕ್ಕೆ ಇಟ್ಕೊಂಡಿದ್ದೆ. ಅದಕ್ಕೆ ನಮ್ಮ ಮಮ್ಮಿ ಇದೆಲ್ಲಿಂದ ಹೊಸದು ಬಂತು ಅಂತ ಕೇಳ್ತಾವ್ರೆ. ಸೊ ಇವತ್ತು ನಮ್ಮ ಮಾಶಿನಲ್ಲೇ ಹೋಗೋದು, ಕಾರ್ಗೀರೇನು ಎತ್ತಾ ಇಲ್ಲ. ಸೊ ನಮ್ಮ ಬಾಯ್ಸ್ ಎಲ್ಲರೂ ಬರ್ತಾರೆ, ಮಿಕ್ಕಿದೆಲ್ಲ ಮಾತಾಡ್ತೀನಿ ಗೈಸ್, ಓಕೆನಾ? ಆನ್ the way ಹೋಗ್ತಾ ಹೋಗ್ತಾ ಎಲ್ಲ ಹೇಳ್ತೀನಂತೆ. ಸದ್ಯಕ್ಕೆ ಪಟ್ ಅಂತ ಹೇಳ್ಬಿಟ್ಟು ರೆಡಿ ಆಗ್ತೀನಿ. ಕಾರ್ಕಿ ತಂದ್ರೆ ನಮ್ಮ
ಹ್ಞೂ, ತೆಗ್ದಿದ್ದೀನಲ್ಲ.
ಎಲ್ಲಿ ಅದು ಕ್ಲೋಸ್ ಆಗುತ್ತಮ್ಮ? ಓ ಹಾಂ, ಓಪನ್ ಮಾಡಿರಿ.
ಏಕೆ?
ಸೊ ನನ್ನ ಕಾರಲ್ಲಿ ಜರ್ಕಿನ್ ಇದೆ, ಈ ಮಳೆಗೆ ಜರ್ಕಿನ್ ಹಾಕೋತೀನಿ, ರೈಡಿಂಗ್ ಜಾಕೆಟ್ ಎಲ್ಲ ಹಾಕೊಂಡು ಹೋಗಲ್ಲ, because ಅಲ್ಲಿ ಹೋದ್ಮೇಲೆ ಇವತ್ತು ರಾತ್ರಿ ಬೇಕಾಗುತ್ತೆ ನಮಗೆ ಮತ್ತೆ ಜರ್ಕಿನು. ಜರ್ಕಿನ್ನು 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 ಕಮನ್ ಬಾರಮ್ಮ, ಹೆಲ್ಪ್ ಮಾಡಮ್ಮ.
ಏನು ಮಾಡಲಿ?
ಒಂದು ಕೈಲಿ ವ್ಲಾಗ್ ಮಾಡ್ತಾ ಇದ್ದೀನಿ. ನನ್ನ ಮರುವೋ ಮರುವು ಗೈಸ್, ಯಾಕೆ ಕೇಳ್ತೀರಾ ಯಾವ ಲೆವೆಲ್ಗೆ ಅಂತ. ಅದಕ್ಕೆ ಹೇಳೋದು ಲಾಸ್ಟ್ ಮೂಮೆಂಟಲ್ಲಿ ಹೊರಡಬಾರ್ದು ಅಂತ ಅಂದ್ಬಿಟ್ಟು ಮುಂಚೆನೇ ಎಲ್ಲ ಪ್ಯಾಕ್ ಮಾಡ್ಕೊಂಡು ರೆಡಿ ಮಾಡಿ ಇಟ್ಕೊಬೇಕು. ಬೈ ಚಾನ್ಸ್ ಏನಾದ್ರು ಮರ್ತಿದ್ರೆ ನೆನಪಾಗುತ್ತೆ. ನಾನು ನೋಡಿ ಇವಾಗೆಲ್ಲ ಎತ್ಕೋತಾ ಇದ್ದೀನಿ. ಎಲ್ಲದಕ್ಕಿಂತ ಇಂಪಾರ್ಟೆಂಟು ಕ್ಯಾಂಪ್ ಮಾಡೋಕ್ಕೆ ಹೋಗ್ತಿದ್ದೀನಿ ಅಂತೆಲ್ಲ ಹೇಳಿದ್ದೀನಿ ನಿಮಗೆ, ಬಟ್ ಟೆಂಟೇ ತೊಗೊಂಡಿಲ್ಲ. ಸೊ ಟೆಂಟು ಇದನ್ನು ಕಟ್ಕೊಳಕ್ಕೆ ಬಂಜಿ ಏನೇನು ತೊಗೊಂಡಿಲ್ಲ, ಸುಮ್ಮನೆ ಕೈ ಬೀಸ್ಕೊಂಡು ಓಡಾಡ್ತಾ ಇದ್ದೀನಿ ನಾನು. ಅಲ್ಲಿ ಹೋಗ್ಬಿಟ್ಟು ನನಗೆ ಟೆಂಟ್ ಇಲ್ದರೆ ಇದ್ದಿದ್ರೆ ಏನು ಮಾಡಬೇಕಾಗಿತ್ತು? ಇವಾಗ ನನ್ನ ಟೆಂಟ್ ತೊಗೊಂಡೋಗ್ತಿರೋದ್ರಲ್ಲೇ ಯಾರಾದರೂ ಒಬ್ಬರು ಮಲ್ಕೊತಾರೇನೋ ಗೊತ್ತಿಲ್ಲ, ಎಷ್ಟು ಜನ ಬರ್ತಾರೆ ಅಂತ. ಅವ್ರಿಗೂ ಉಪವಾಸ, ನನಗೂ ಉಪವಾಸ. ಈ ಸರ್ವಿಸ್ ಆದ್ಮೇಲೆ ಸಿಕ್ಕಾಪಟ್ಟೆ ಓಡಿಸಿದ್ದೀನಿ ಗಾಡಿನ, ಚೈನ್ ಲೂಬೆ ಮಾಡಿಲ್ಲ. ಸೊ ಅದಕ್ಕೋಸ್ಕರ ಮಾಡ್ಬಿಡೋಣ ಅಂತ. ಗೈಸ್, ಒಳ್ಳೆ ಚಿಕ್ಕ ಮಗು ಸ್ಕೂಲ್ಗೆ ಹೋಗ್ಬೇಕಾದ್ರೆ ತಗ್ಲಾಕಿ ಬ್ಯಾಗ್ನ, ಆಮೇಲೆ ತಿಂಡಿ ಟಿಫಿನ್ ಕ್ಯಾರಿಯರ್ ಬ್ಯಾಸ್ಕೆಟ್ ಎಲ್ಲ ಕೊಡ್ತಾರಲ್ಲ, ಹಂಗೆ ಪ್ರತಿಯೊಂದು ನನಗೆ ಕೊಡಬೇಕು ಅಂತ ನಮ್ಮ ಮಮ್ಮಿ ಕಂಪ್ಲೇಂಟ್ ಮಾಡ್ತಾರೆ.
ಓ, ಹಾಂ, ಹಂಗೆ ಇಲ್ಲಿ ಬಂದು ನಿಂತ್ಕೋ, ಇಲ್ಲಿ ಬಂದು ನಿಂತ್ಕೋ.
ನಮ್ಮ ಮಮ್ಮಿ ನನಗೋಸ್ಕರ ಇಷ್ಟು ಮಾಡೋದಕ್ಕೆ ಆಗಲ್ಲ ಅಂತಾರೆ. ನೋಡಿ ಹೆಂಗಿದ್ದಾರೆ.
ಗ್ಲೌಸ್ ಸಾಕು ಸಾಕು.
ಹ್ಞೂ ಆಗೋತೀನಿ. ಹಾಂ ಸಾಕು ಸಾಕು ಸಾ ಓ ಏನೇನು ಹೇಳಿ ಅದು ಹಾಕ್ಕೊಟ್ಬಿಡ್ತೀರಾ. ಒಂದು ಟೈಮಲ್ಲಿ ಆಗ್ತಾಯಿದ್ರು ಸ್ಕೂಲಲ್ಲಿ ಹೋಗ್ಬೇಕಾದ್ರೆ, ಸ್ಕೂಲಲ್ಲಿ ಓದಬೇಕಾದ್ರೆ. ಓಕೆ ಮಾ, bye, see you. Okay, on the way ಸಿಗ್ತೀನಿ ಗೈಸ್, ಮೋಟೋ ವ್ಲಾಗ್ ಮಾಡ್ತಾ. ಹ್ಞೂ ನಮ್ಮ, ಆಯ್ತು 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 ಆಯಿತು, ನಿಧಾನಕ್ಕೆ.
ಗೈಸ್ ಇದು ಯಾವ್ದು ಗೈಸ್ ಇದು? ನನ್ನ ಗೋಪುರ ಒಂದೊಂದು ಸರಿ ಒಂದೊಂದು ಥರ ಆಡ್ತಿರುತ್ತೆ. ಯಪ್ಪ ದೇವ್ರೆ, ಟೆನ್ಷನೇ ಆಗೋಯ್ತು, ಏನಪ್ಪ ಆಯಿತು ಇದಕ್ಕೆ ಅಂತ. ಆನೇ ಆಗ್ತಿರ್ಲಿಲ್ಲ, ಮಳೆ ನೀರು ಗೀರು ಹೋಗ್ಬಿಡ್ತಾ ಅಂತ ಭಯನೇ ಆಗೋಯ್ತು. ಎನಿವೆ ಬಾಯ್ಸ್ ಆ್ಯಂಡ್ ಗರ್ಲ್ಸ್ ನಮಸ್ಕಾರ, welcome welcome to the vlog. ಈಗ ಸದ್ಯಕ್ಕೆ ನಾನಿದ್ದೀನಿ ನಾಗರ ಬಾವಿ ಹತ್ರ ಹತ್ರ. ಆ್ಯಂಡ್ ನಮ್ಮ ಪಯಣ ಇವತ್ತು ಮುಳಬಾಗ್ಲಿಗೆ. ನಮ್ಮ ಹರ್ಷ ಬ್ರೋ ಇದ್ದಾರಲ್ಲ, ಅವರ ಫಾರ್ಮ್ ಹೌಸ್ಗೆ. ಪ್ರತಿ ಸರಿ ನಾನು ಈ camping ಕಿಟ್ ಎತ್ತಿದೆ ಅಂತ ಹೇಳಿದ್ರೆ ಅರ್ಥ ಮಾಡ್ಕೊಂಬಿಡಿ <laughs> ಅಲ್ಲಿಗೆ ಹೋಗ್ತಾ ಇರೋದು ಅಂತ. ಅದೇನೋ ಗೊತ್ತಿಲ್ಲ, ಅದು ಬಿಟ್ಟು ಬೇರೆ ಯಾವ ಜಾಗದಲ್ಲೂ camping ಮಾಡೋದಕ್ಕೆ ಟೈಮೇ ಕೂಡ ಬರ್ತಾ ಇಲ್ಲ. ನಿಮಗೆ ಆಲ್ರೆಡಿ ಹೇಳಿದೆ ಕಾಂಪ್ಲಿಕೇಶನ್ಸ್ ಏನು ನಮ್ಮ ಫಾರ್ಮ್ ಹೌಸಲ್ಲಿ ವ್ಲಾಗ್ ಕ್ಯಾಂಪ್ ಮಾಡೋದಕ್ಕೆ ಅಂತ. ಎಲ್ಲ ಸಿಕ್ಕಾಪಟ್ಟೆ ಬಿಸಿಲು ಹೊಡಿತಿತ್ತು ಗುರು. ನೋಡಿದ್ರೆ ದೇವ್ರು ಇವತ್ತು ನಾವು ಹೋಗೋಣ ಅಂತ ಪ್ಲ್ಯಾನ್ ಹಾಕೊಂಡ್ವಿ, ಇವತ್ತು ತಥಾಸ್ತು ಅಂತ ಹೇಳ್ಬಿಟ್ಟು ಮಳೆ ರಾಯನ ಸ್ವಲ್ಪ ಲಕ್ಷಣಗಳು ಕಾಣ್ತಾ ಇದ್ದಾವೆ. ಮೋಸ್ಟ್ಲಿ ಬೆಂಗಳೂರು ಮಾತ್ರ ಹಿಂಗ ಇಲ್ಲ, ಅಲ್ಲಿ ಹೋಗ್ಬೇಕಾದ್ರೂ ಹಂಗೆ ಇರುತ್ತಾ ಗೊತ್ತಿಲ್ಲ. ಮಳೆ ಬಂದರೆ ಅದು ಒಂಥರ ಅಡ್ವೆಂಚರ್ ಇರುತ್ತೆ, ಆ ಥರ ಅಡ್ವೆಂಚರ್ನು ಎಕ್ಸ್ಪೀರಿಯನ್ಸ್ ಮಾಡಿಬಿಡೋಣ ಆತೆಗೆ. ಇಲ್ಲಿಂದ ನೂರ ಇಪ್ಪತ್ತೆರಡು ಕಿಲೋಮೀಟ್ರ್ ತೋರಿಸ್ತಾ ಇದೆ ಗುರು, ನೂರ ಇಪ್ಪತ್ತೆರಡು ಕಿಲೋಮೀಟ್ರು, ಸ್ವಲ್ಪ ದೂರನೇ, ಮೂರು ಅವರ್ ತೋರಿಸ್ತೈತೆ. Let's go. Break ಗೀಕು ಅದು ಇದು ಅಂತ ಎಲ್ಲ ಒಂದು ಮೂರುವರೆ ಅವರ್ ಅಂದ್ಕೊಳ್ಳಿ ಆಗುತ್ತೆ. ಹಾ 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 ಗೈಸ್ ನೋಡಿ ಗೈಸ್ ವೆದರ್ ಹಂಗೆ ಹೆಂಗಿದೆ. ಅಣ್ಣನಿಗಂತೂ ಹೆವಿ ಅರ್ಜೆಂಟು ಗುರು, ಅದು ಎಲ್ಲಿಗೆ ಹೋಗ್ಬೇಕಂತ ಗೊತ್ತಿಲ್ಲ. ಇಲ್ಲೆಲ್ಲ ಜಾಗ ಇದೆ ಅಂತ ಇಲ್ಲಿಂದ ಹತ್ತಿಸ್ಬೇಕಂತೆ, ನಾನು ಸೈಡ್ಗೆ ಹೋಗ್ಬೇಕಂತೆ. ಹೋಗ್ರಪ್ಪ ನೀವೇ, ಮೊದಲೇ ಪೊಲೀಸ್ ಕಾರ್ ಯಾಕೆ ಬೇಕು, ನಮ್ಮ ಗಾಡಿ ಊರಾಗ್ಲ ಐತೆ, ತಗಲ್ಸಿ ಗೀಗಲ್ಸಿ ಬಾಪ ಸೈಡಿಗೆ ಅಂತ ಕ್ಯಾಂಪ್ ಮಾಡೋ ಬದಲು ಸ್ಟೇಷನಲ್ಲಿ ಕ್ಯಾಂಪ್ ಹಾಕ್ಸ್ಬಿಟ್ಟವ್ರು ನನಗೆ. ಎಲ್ಲ ಪ್ರಿಪೇರ್ ಆಗಿ ಬಂದಿದ್ಯಾ ಅಂತ. ಕಳೆದ ಅರ್ಧ ಗಂಟೆಯಿಂದ ಇಲ್ಲೇ ನಿಂತ್ಕೊಂಡಿದ್ದೀನಿ. ಬರ್ತಿದ್ಯಾ?
ಬರ್ತಾ ಇದೆ, ಬರ್ತಾ ಇದೆ, ಬರ್ತಾ ಇದೆ.
ಅರ್ಧ ಗಂಟೆಯಿಂದ ಇಲ್ಲೇ ನಿಂತ್ಕೊಂಡಿದ್ದೀನಿ, ಹೋಗೋಕ್ಕೆ ಆಯ್ತಾಯಿಲ್ಲ ಮುಂದಕ್ಕೆ. ಯಾವ್ದು ಗುರು ಇದು ಜಾಮು, ಯಪ್ಪ ದೇವರೇ ಕಾಪಾಡಬೇಕು. ಹೋಪ್ಫುಲಿ ಮುಂದೆ ಯಾವುದೂ ಇಲ್ಲ ಅಂತ ಅನ್ಕೋತೀನಿ. ಅವನ ಅಜ್ಜಿ ಇಲ್ಲೂ ಐತೆ ಗುರು, ಫುಲ್ ರೆಡ್ಡಲ್ಲಿದೆ.
ಅದು ಗುರು ಇದು ಈ ಸರ್ವಿಸ್ ರೋಡಿಗೆ ನುಗ್ಗಕ್ಕೆ ಜನ ಅಲ್ಲಿ ಜಾಮ್ ಮಾಡ್ಕೊಂಡು ಇಲ್ಲಿ ಇಷ್ಟು ಖಾಲಿ ಬಿಟ್ಕೊಂಡವ್ರೆ. ಈ ಸರ್ವಿಸ್ ರೋಡಲ್ಲಿ ಅಂಥದ್ದೇನೈತೆ, ಮುಂದೆ ಹೋದ್ಮೇಲೆ ಅಲ್ಲಿಗೆ ಕನೆಕ್ಟ್ ಆಗೋದು. ಏನೋ ಗುಂಪಿನಲ್ಲಿ ಗೋವಿಂದ ಅಂತ ಜನ ನುಗ್ಗಿದ್ರು ಅಂತಂದ್ರೆ ಎಲ್ಲರೂ ಇಲ್ಲಿಗೆ ನುಗ್ಬಿಟ್ರು. ಅವ್ರು ಹಂಗೆ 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 ಎಸ್ಕೇಪ್ ಎಸ್ಕೇಪ್. ಇದೊಂದು ಸಿಗ್ನಲ್ಲು ಬರೀ ಅವಾಗ್ಲಿಂದ ಇದೊಂದು ಸಿಗ್ನಲ್ ಒಂದು ಸಿಗ್ನಲ್ ಅಂತ ಅಂದ್ಕೊಂಡು ಎರಡು ಮೂರು ಆಗೋಯ್ತು. ಹೋಗತ್ತೆ. ಓಯ್ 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 ಓಯ್. ಆ್ಯಕ್ಚುಲಿ ಏನಂದರೆ ನನ್ನ ಹೆಲ್ಮೆಟ್ ವೈಸರು ಫಾಗ್ ಆಗ್ತಾಯಿದೆ, ಆ್ಯಂಟಿ ಫಾಗ್ ಯಾಕೋ ವರ್ಕ್ ಆಗ್ತಾಯಿಲ್ಲ. ದರಿದ್ರದ್ದು ಇಷ್ಟು ದಿನ ಚೆನ್ನಾಗಿತ್ತು, ಇವತ್ತೇ ಹಿಂಗೆ ಆಗ್ತಾಯಿದೆ. ಲಾಸ್ಟ್ ಟೈಮ್ ಹೋಗಿದ್ದಾಗ ಹೆಲ್ಮೆಟ್ ತೊಗೊಳೋದಕ್ಕೆ ಇದ್ರದ್ದು ಇರಲಿಲ್ಲ, ಇದು ಏನೋ ಆ್ಯಂಟಿ ಫಾಗ್ ಏನಂತಾರೆ ವೈಸರ್ಗೆ, ಅದಕ್ಕೋಸ್ಕರ ಸಿಗಲಿಲ್ಲ, ತಗೊಳ್ಳಿಲ್ಲ. ಈಗ ಇಡ್ತಾ ಇದೆ ನನಗೆ, ಫುಲ್ ಬ್ಲರ್ ಆಗ್ತಾಯಿದೆ, ಏನೂ ಕಾಣ್ತಾ ಇಲ್ಲ ಮುಂದೆ.
ಅರ್ಜೆಂಟ್ ಅಂದರೆ ಅರ್ಜೆಂಟಲ್ಲಿ ಅರ್ಜೆಂಟಾಗಿ ಸುಸ್ತು ಮಾಡಬೇಕಿತ್ತು. ಆ ಟ್ರಾಫಿಕಲ್ಲಿ ಈ ವೆದರ್ಗೆ ಚಳಿ ಚಳಿಗೆ ಫುಲ್ ಅರ್ಜೆಂಟ್ ಆಗ್ಬಿಟ್ಟಿತ್ತು. ಸೊ ಅದಕ್ಕೋಸ್ಕರ ಇಲ್ಲೇ ರೋಡಲ್ಲೇ ಪಟ್ ಅಂತ ಹೇಳ್ಬಿಟ್ಟು ಒಂದು ಸ್ಟಾಪ್ ಹಾಕಿದೆ. ಟೀ ಕುಡಿಬೇಕು ಅಂತ ಅನ್ನಿಸ್ತಾ ಇಲ್ಲ, ಬಟ್ ಆದ್ರೂ ಈ ವೆದರ್ಗೆ ಕುಡಿದ್ಬಿಡೋಣ ಬನ್ನಿ. ಶುಗರ್ ಆದಷ್ಟು ಕಟ್ ಮಾಡಬೇಕು ಅಂತ ಅನ್ಕೋತೀನಿ, ಆಗ್ತಾನೆ ಇಲ್ಲ ಗೈಸ್. ಆ್ಯಂಡ್ ನಮ್ಮ ಮಾಸ್ಕ್ ಕತೆ ಏನಾಗಿದೆ ನೋಡಿ, ಒಳಗಡೆ ಎಲ್ಲ ನೀರು ಹೋಗ್ಬಿಟ್ಟಿದ್ಯಾ, ಬೆವ್ಸ್ಕೊಂಡಂಗಾಗಿದೆ ಏನೋ ಒಳಗಡೆ, ಇದು ಇನ್ನರ್ ಪಾರ್ಟ್ ಹಂಗಾಗಿರೋದು. ಸೊ ಗಲೀಜಾಗ್ಬಿಟ್ಟಿದೆ ಫುಲ್ಲು, ಏನು ಮಾಡೋಕ್ಕಾಗಲ್ಲ, ಪಾರ್ಟ್ ಆಫ್ the trip. ಆದರೂ ಬೆನ್ನು ಕುಂಡಿ ಎಲ್ಲ ನೋವು ಬಂದ್ಬಿಡ್ತು ಗುರು. ಇಷ್ಟೊಂದು ಸ್ಟ್ರೆಸ್ಸು ತುಂಬ ದಿನಗಳಾದ್ಮೇಲೆ ಆಗಿರೋದು. ಲಾಸ್ಟ್ ಟೈಮ್ ನಾನು ಹೊಸಕೋಟೆಗೆ ಬಂದಿದ್ದೆ ತಿನ್ನೋದಕ್ಕೆ, ಅವತ್ತಾಗಿದ್ದಿದ್ದು ನೆನ್ಪಿಟ್ಕೊಬೇಕು. ಅವತ್ತಷ್ಟೇನಿರಲಿಲ್ಲ, ಬಟ್ ಆದರೂ ಇತ್ತು ಗುರು. ಅಪ್ಡೇಟು ಅವಲೇ ಹೇಳೋದೆ ಮತ್ತೆ ಆನ್ the way ಬರ್ತಾನೆ ನಮ್ಮ ಬಾಯ್ಸ್ ಫೋನ್ ಮಾಡಿದ್ರು. ಸೊ ಅವ್ರು ಹೇಳಿದ್ರು ಅಲ್ಲೂ ಫುಲ್ಲು ಮಳೆ ಅಂತೆ, ಕಾಲಿಡೋಕ್ಕಾಗ್ತಾ ಇಲ್ಲ ಫಾರ್ಮಲ್ಲಿ, ಏನು ಕ್ಯಾಂಪ್ ಮಾಡ್ತೀವೋ ಏನು ಕತೆನೋ ಗೊತ್ತಿಲ್ಲ. ಒಂದು ಪಕ್ಷ ಕ್ಯಾಂಪ್ ಮಾಡ್ಬೋದು, ಬಟ್ ಕುಕ್ಕಿಂಗು ಗಿಕ್ಕಿಂಗ್ ಎಲ್ಲ ಮಾಡೋಕ್ಕಾಗದೇ ಇಲ್ಲ, ಸೀನೇ ಇಲ್ಲ, ಆ ಥರ ಮಳೆ ಹೊಡಿತಾ ಇದೆ ಅಂದರು. ಸೊ ಅದಕ್ಕೋಸ್ಕರ ಆಲ್ಮೋಸ್ಟ್ ಒಂದು seven fifty to seventy percent plan ಏನು ಹಾಕೊಂಡ್ವಿ ನಾವು ಅಲ್ಲಿ ಏನು ಮಾಡಬೇಕು ಅಂತ ಹೋಗ್ಬಿಟ್ಟು, ಸೊ ಅದೆಲ್ಲ ಫ್ಲಾಪು ಅಂತಲೇ ಅಂದ್ಕೊಳ್ಳಿ, ಏನು ಮಾಡೋಕ್ಕಾಗಲ್ಲ. ನಾನು ಆ್ಯಕ್ಚುಲಿ ಟೂ ಡೇಸ್ ಮುಂಚೆ ನಾನು ವಿಕಾಸಣ್ಣ ಹತ್ರ ಮಾತಾಡ್ಬೇಕಾದ್ರೆ ಈ ಥರ ಹೇಳಿದೆ, ಹಿಂಗೆ ಹಿಂಗೆ ಹೋಗ್ತಿದ್ದೀವಿ ಅಂತ. ಅವ್ರು ಆಲ್ರೆಡಿ ಫೋರ್ಕಾಸ್ಟ್ ನೋಡಿದ್ರು ವಿಕಾಸಣ್ಣ, ನೋಡ್ಕೊಂಡು ಹೋಗು ಫೋರ್ಕಾಸ್ಟು ಅವ್ರಿಗೇನಕ್ಕೋ ಬೇಕು ಅಂತ ನೋಡಿದ್ದು, ಸೊ ನೋಡ್ಕೊಂಡು ಹೋಗು ಅಂತ ಹೇಳಿದ್ರು, ಮಳೆ ಬರುತ್ತೆ ಅಂತ. ಸೊ ನೋಡಿದ್ರೆ ನಾನು ಅವ್ರಿಗೆ ಅವ್ರು ಹೇಳಿದಾಗ ಅಷ್ಟೊಂದು ಸೀರಿಯಸ್ ಆಗಿ ಏನು ತಗೊಳ್ಳಿಲ್ಲ ನಾನು. ಏ ಬಿಡಿ ಬ್ರೋ ಏನಾಗ್ಬಿಡುತ್ತೆ, ಫೋರ್ಕಾಸ್ಟ್ ಹಂಗೆ ಎಲ್ಲ ನಡೆಯುತ್ತಾ ಅಂತ ಅಂದೆ. ಬಟ್ ಇವತ್ತು ನೋಡಿದ್ರೆ ಹಂಗೆ ಆಗಿದೆ. ಎನಿವೆ ಟೀ ಹೇಳಿದ್ದೆ, ಚಿಯರ್ಸ್.
ಹಾಂ ಹಾಂ ಟೀ ಬ್ರೇಕ್ ಮುಗಿಸ್ಕೊಂಡೆ, ಬನ್ನಿ ಹೊರಡೋಣ. ಆ್ಯಂಡ್ ಇವಾಗ ನಮ್ಮ ಬಾಯ್ಸು ಅಲ್ಲಿಂದ ಲೊಕೇಶನ್ ಕಳಿಸಿದ್ದಾರೆ ಫಾರ್ಮ್ಗೆ. ಅದು ಎಷ್ಟು ಸರಿ ಹೋದ್ರೂ ಗೊತ್ತಾಗಲ್ಲ ಗುರು, ಸ್ವಲ್ಪ ಇಂಟೀರಿಯರ್ ಹೋಗ್ಬೇಕು. ಸೊ ಲೊಕೇಶನ್ ಕಳಿಸಿದ್ದಾರೆ. ಎಪ್ಪತ್ತ್ಮೂರು ಕಿಲೋಮೀಟ್ರ್ ಇದೆ ಇಲ್ಲಿಂದ. ಇಲ್ಲಿಂದ ಒನ್ ಅವರ್ ಹದಿಮೂರು ನಿಮಿಷ ತೋರಿಸ್ತಾ ಇದೆ, ಎಪ್ಪತ್ತ್ಮೂರು ಕಿಲೋಮೀಟ್ರು. ಹಾಂ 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 ಮೂರು ಅವರ್ ಅಂದ್ಕೊಳ್ಳಿ ಇಲ್ಲಿಗೆ ಬರೋಷ್ಟೊತ್ತಿಗೆ ಮನೆಯಿಂದ. ಎಷ್ಟು ಕಿಲೋಮೀಟ್ರು? ಐವತ್ತೈದು ಕಿಲೋಮೀಟ್ರು, ಮೂರು ಅವರು. ಇಲ್ಲಿಂದ ಮುಂದಕ್ಕೆ ಎಪ್ಪತ್ತೆರಡು kilometre, one hour. Monsoon ride feel ಬರ್ತಾ ಇದೆ ನನಗೆ. ಓ ಒಳ್ಳೆ ಕತೆ ಗುರು. ನಿನ್ನೆ ಎಗ್ದಿದ್ದ ವೆದರ್ಗೂ ಇವತ್ತಿರೋ ವೆದರ್ಗೂ ಅಜಗಜಾಂತರ ವ್ಯತ್ಯಾಸ. ಹಿಂಗಾಗುತ್ತೆ ಒಂದೇ ದಿನಕ್ಕೆ ಅಂತ ಯೋಚನೆನೂ ಮಾಡಿರಲಿಲ್ಲ. ದೇವ್ರಾಣೆ ಎಲ್ಲೋ ಮಲೆನಾಡು ಕಡೆ ಮಾನ್ಸೂನ್ ರೈಡ್ಗೆ ಹೋಗ್ತಾ ಇದ್ದೀನಿ ನಾನು ಅನ್ನೋ ಫೀಲ್ ಬರ್ತಾ ಇದೆ ನನಗೆ. ಕಂಟಿನ್ಯೂಸ್ ಗುರು, ಎಲ್ಲೂ ಮಿಸ್ಸೇ ಇಲ್ಲ, ಒಂಚೂರು ಸ್ಟಾಪೇ ಇಲ್ಲ, ಜಿಟಿ ಜಿಟಿ ಬೀಳ್ತಾನೆ ಇದೆ ಮಳೆ. ಆ್ಯಂಡ್ ಬರ್ತಾ ಬರ್ತಾ ಇವಾಗ ಒಂದು ಸ್ವಲ್ಪ ಜಾಸ್ತಿನೂ ಆಗ್ತಾ ಇದೆ ಈ ಸೈಡು. ನಾವೆಲ್ಲ ಈ ಸೈಡ್ ಇನ್ನೂ ಕಡಿಮೆ ಇರುತ್ತೆ ಮಳೆ, ಆರಾಮಾಗಿ ಹೋಗ್ಬೋದು, ಕ್ಯಾಂಪ್ ಮಾಡ್ಬೋದು ಅಂದ್ಕೊಂಡೆ. ಈಗ ಅವ್ರು ಹೇಳಿದ್ ಏನಕ್ಕೆ ಹಂಗೆ ಹೇಳಿದ್ರು, ಕಾಲಿಡಕ್ಕಾಯ್ತಾ ಇಲ್ಲ ಅಂತ ಈಗ ಅರ್ಥ ಆಗ್ತಾ ಇದೆ. ಬರ್ತಾ ಬರ್ತಾ ಜಾಸ್ತಿನೇ ಆಯ್ತೈತಲ್ಲ, ಇನ್ನೇನು ಮತ್ತೆ ಅಲ್ಲಿ ಕಾಲೆಲ್ಲಿಂದ ಇಡ್ತೀರಾ ತೋಟದೊಳಗೆ? ಓ ತಂಪು ಗಾಳಿ ನೀ ನಿಂತುಕೊಳ್ಳೆ ಇಲ್ಲಿ, ಈ ಪ್ರೀತಿ ಒಂಥರ ಕಚಗುಳಿ. ಒಳ್ಳೆ ಮಜಾ ಬರ್ತಾದೆ ಗುರು, I am enjoying this. ಖುಷಿ ಆಗ್ತಿದೆ ನನಗೆ, ಎಷ್ಟು ದಿನ ಆಗಿತ್ತು ಹೇಳಿ ಈ ಥರ ರೈಡ್ ಮಾಡಿ. ಓ ಮೈ ಗಾಡ್, ಮಸ್ತಾಗಿದೆ. ಆದ್ರೂ ಏನು ಹೇಳಿ, ಸೋಲೋ ರೈಡಲ್ಲಿ ಬೇರೆನೇ ಮಜಾ ಇದೆ, ಓಕೆನಾ? ದೇವರಾಣೆ ಹೇಳ್ತಿದ್ದೀನಿ. ಜೊತೆಲಿ ಯಾರಾದರೂ ಇದ್ರೂ ಮಜಾ ಇರುತ್ತೆ, ಇಲ್ಲ ಅಂತ ಹೇಳ್ತಾ ಇಲ್ಲ ನಾನು. ಬಟ್ ಸೋಲೋ ರೈಡಲ್ಲಿ ಅದರದ್ದೇ ಬೇರೆ ಮಜಾ ಇರುತ್ತೆ. ಈ ದೋಸ್ತಿಯೇ ನಮ್ಮ ಚಟ ಗಾಳಿಪಟ ಗಾ ಗಾಳಿಪಟ ಗಾಳಿಪಟ. ಹೋ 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 ಹೋ, ನಿಧಾನವೇ ಪ್ರಧಾನ, ಅದೇ ಸೇಫು ಪ್ರಯಾಣ, ಹೇಳಿಕೊಂಡೇ ಹೋಗೋಣ ಹೊಸ ಗಾನ ಭಜಾನ.
ಬರ್ತಾ ಬರ್ತಾ ಹಿಂಗೆ ಜೋರು ಆಗ್ತಾನೆ ಐತೆ. ಮೋಸ್ಟ್ ಪ್ರಾಬಬ್ಲಿ ನನಗೆ ಅನ್ಸ್ದಂಗೆ ಒಂದು ರೈಡ್ನ ನಾನು ಶುರು ಮಾಡಿ ಮನೆಯಿಂದ ನನ್ನ ಡೆಸ್ಟಿನೇಷನ್ ರೀಚ್ ಆಗೋ ತನಕನೂ ನಾನ್ ಸ್ಟಾಪ್ ಮಳೆಲೇ ಓಡಿಸಿರೋದು ಅಂದರೆ ಇದೆ ಅನಿಸುತ್ತೆ ಗುರು. ಯಾವ್ದು ಗುರು ಇದು ಹಿಂಗೆ? ಅಟ್ಲೀಸ್ಟ್ ತಡ್ಕೊಳಂಗಾದ್ರೂ ಇತ್ತು. ಇವಾಗೆಲ್ಲ ನೀರು ಒಳಗಡೆ ಇಳ್ಕೊಳ್ಳೋ ಲೆವೆಲ್ಗೆ ಬರ್ತಾ ಇದೆ, ಫುಲ್ ನೆಂದೋದೆ. ಓ ಮಳೆರಾಯ, ಏನಯ್ಯ ನಿನ್ನ ಆರ್ಭಟ, ಏನು ಕತೆ ಮಳೆರಾಯ, ರೋಡ್ ಕಾಣ್ತಾ ಇಲ್ಲ, ಹಂಗೆ ಬರ್ತಾ ಇದೆ, ನೆಂದೋದೆ ಹೋಗತ್ತೆ ಹಾಗೆ. ಸದ್ಯ ಇವತ್ತು ಯಾವುದು ಗ್ಯಾಜೆಟ್ಸ್ಗಳು ತಂದಿಲ್ಲ ನಾನು ಅಷ್ಟೊಂದು. ನನ್ನ ಗೋಪುರ ಒಳಗೆ ನೀರು ನುಗ್ದರೆ ಚೆನ್ನಾಗಿದ್ರೆ ಸಾಕದು, because ಒಂದು ಸ್ವಲ್ಪ ಬ್ಲೂ ಟ್ಯಾಕ್ ಪ್ರಾಬ್ಲಮ್ ಇದೆ. ಓ ಮೊಬೈಲೆಲ್ಲ ನೆಂದೋಯ್ತೈತೆ ಗುರು, ಮೋಸ್ಟ್ಲಿ ಮುಂದೆಲ್ಲ ಸ್ಟಾಪ್ ಆಗ್ತೀನಿ, ಮೊಬೈಲ್ ಎತ್ತಬೇಕು. ಓಹೋ ಓಹೋ ಈಗ ಸದ್ಯಕ್ಕೆ ನಾನು ಮುಳಬಾಗ್ಲು ಒಳಗಡೆ ಹೋಗ್ತಾ ಇದ್ದೀನಿ. ಹೇಳೋದ್ನಲ್ಲ ಐಟಮ್ಸ್ ಏನೇನೋ ತೊಗೊಬೇಕು ಅಂತ ಒಂದಿಷ್ಟು ಲಿಸ್ಟೇ ಹೇಳಿದ್ರು ಬಾಯ್ಸು. ಆ್ಯಂಡ್ ಅದ್ರ ಜೊತೆಗೆ ಒಂದು ಟ್ರ್ಯಾಜಿಡಿ ಗೈಸ್, ನನ್ನ ಮೊಬೈಲ್ ಹಾಳಾಯಿತು. ಅದು ನಾನು ಅದು ರಿಪ್ ರೆಡಿ ಮಾಡಿಸಿದ್ದೆ, ಹಾಳಾಗಿದ್ದಿದ್ದು ಮೊಬೈಲ್ನ. ಮೋಸ್ಟ್ಲಿ ಅದು ಗಮ್ಗಳು ಕರೆಕ್ಟಾಗಿ ಹಾಕಿಲ್ಲ ಅನಿಸುತ್ತೆ. ಮಳೆ ಬೇರೆ ಹೊಡಿತಿತ್ತಲ್ಲ, ಸೊ ಲೈಟಾಗಿ ಎಲ್ಲೋ ಸ್ಕ್ರೀನ್ ತೂತಲ್ಲಿ ಹೋಗ್ಬಿಟ್ಟಿದೆ ನೀರು, ಮೊಬೈಲ್ ಆನ್ ಆಗ್ತಾಯಿಲ್ಲ. ಛೇ, ರೀಸೆಂಟಾಗಿ ಮಾಡಿಸಿದ್ದೆ ಗುರು, ಬೇಜಾರಾಗಿ ಹೋಗ್ತಾಯಿದೆ, ಮೂಡೇ ಹಾಳಾಯ್ತು ನಂದು ಅದನ್ನು ನೋಡಿ. ನಾನು ಮುಂಚೆ ಇತ್ತಲ್ಲ ಅದೇ ಥರ ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ, ಬಿಡು ಏನಾಗಲ್ಲ ಅಂತ ಅಂದ್ಬಿಟ್ಟು. ಮುಂಚೆ ಎಲ್ಲ ಎಂತೆಂಥ ಮಳೆಲೆಲ್ಲ ವಾಟರ್ ಪ್ರೂಫ್ ಮೊಬೈಲ್ ಥರ ಯೂಸ್ ಮಾಡಿಬಿಟ್ಟಿದ್ದೀನಿ ಅದನ್ನು. ಬಟ್ ಅದು ಪ್ರಾಬ್ಲಮ್ ಏನಂದರೆ ಆ ಸ್ಕ್ರೀನ್ ಓಪನ್ ಮಾಡಿದ್ರಲ್ಲ, ಸೊ ಆ ಗ್ಯಾಪಲ್ಲಿ ನೀರು ನುಗ್ಗಿಬಿಟ್ಟಿದೆ.
ಸೊ ಗೈಸ್, ನಾನು ರೌಂಡ್ಸ್ ಹಾಕ್ತಾ ಕುತ್ಕೊಂಡಿದ್ದೀನಿ. ಅವ್ರು ಹೇಳಿರೋ ಐಟಮು ಚಿಪ್ಸ್ ಬೇಕು ಅಂದಿದ್ರು, ಚಿಪ್ಸ್ ಅಂಗಡಿಯಲ್ಲಿದೆ. ಊರಿಗೆ ಹೊಸ್ಬಾ, ಎಲ್ಲೆಲ್ಲಿ ಏನೇನಿದೆ ಏನೂ ಗೊತ್ತಿಲ್ಲ, ಹುಡ್ಕೊಂಡು ಓಡಾಡ್ತಾ ಇದ್ದೀನಿ.
ಸೊ ಗೈಸ್, ಚಿಪ್ಸ್ ಎಲ್ಲ ತಗೊಂಡೆ.
ಈಗ ಇದನ್ನೆಲ್ಲ ತಗೊಂಡು ಹೆಂಗ್ ಹೋಗ್ಲಿ ಆ ಗಾಡೀಲಿ ಅಂತ ಯೋಚನೆ ಮಾಡ್ತಾ ಇದ್ದೀನಿ. ಕಡಲೆಕಾಯಿ ಬೇಕು ಅಂತ ಅಂದರು, ಕಡಲೆಕಾಯಿ ಎಲ್ಲೂ ಕಾಣ್ತಾ ಇಲ್ಲ ನನಗೆ. ನೋಡೋಣ, ಕೇಳ್ತೀನಿ, ಎಲ್ಲಾರು ಸಿಕ್ಕರೆ ಕಡಲೆಕಾಯಿ ಒಂದು ತೊಗೊಂಡೋಗ್ಬೇಕು, ಅದೊಂದು ಬಾಕಿ ಅಷ್ಟೇ. ಇನ್ನೆಲ್ಲ ತೊಗೊಂಡಿದ್ದೀನಿ.
ಚಿಪ್ಸ್ನ ಬಂಜಿ ಕಾರ್ಡಲ್ಲಿ ಕಟ್ಟಿಟ್ಕೊಂಡಿದ್ದೀನಿ. ನನ್ನ ಮೊಬೈಲು ಆನೇ ಆಗ್ತಾ ಇಲ್ಲ. ಓ ಬೇಜಾರೇ ಆಗೋಯ್ತು ಗುರು, ಬರೀ ವೈಬ್ರೇಟ್ ಆಗ್ತಾ ಇದೆ, ಓಪನ್ ಆಗ್ತಾ ಇಲ್ಲ.
ಎಷ್ಟು ಬೇಜಾರಾಗ್ತಿದೆ ಅಂದರೆ, ಹೊಸ್ದಾಗಿ ಹಾಕ್ಸಿದ್ದು ಸ್ಕ್ರೀನು ಸ್ವಲ್ಪ ಎಮ್ ಆರ್ ಇತ್ತು, ಸ್ವಲ್ಪ ಹೊತ್ತು ಮುಂಚೆ ತೆಗೆದು ಜಾಬಲ್ಲಿ ಇಟ್ಕೊಂಡಿದ್ರೆ ಇವೆಲ್ಲ ಆಗ್ತಾನೆ ಇರಲಿಲ್ಲ. ನಾನೇ ಮಾಡಿದ ತಪ್ಪು ಆ್ಯಕ್ಚುಲಿ, ಏನು ಮಾಡೋಕ್ಕೆ
ಆಗುತ್ತೇನೋ ಆಗುತ್ತೇನೋ ಅನ್ನೋ ಅನ್ನೋ ಥರ ನೋಡೋಣ ಅಂತ ಅನ್ಸುತ್ತೆ, ಬಟ್ ಆಗ್ತಾ ಇಲ್ಲ. ಥು, ಗೈಸ್, ಹೈ ನೋಟಿಫಿಕೇಷನ್ ಸೌಂಡ್ ಬಂತು. ಥೋ, ಫೋನೆಲ್ಲ ಬರ್ತಾಯಿದೆ, ಬಟ್ ಸ್ಕ್ರೀನ್ ಆನ್ ಆಗ್ತಾಯಿಲ್ಲ. ಹೋಗ್ಲಿ ಬಿಡಿ, ಇವಾಗ ಅದ್ರ ಬಗ್ಗೆ ನೆನೆಸ್ಕೊಂಡ್ರೆ ಹಿಂಸೆ ಆಗುತ್ತೆ. ಸೊ ನಾನು ಐಫೋನಲ್ಲಿ ಮ್ಯಾಪ್ಸ್ ಹಾಕ್ಕೊಂಡಿದ್ದೀನಿ. ಇದು ಎಲ್ಲೆಲ್ಲಿಗೆ ತೋರಿಸ್ತಿದೆಯೋ ಏನು ಕತೆನೋ. ಐಫೋನ್ನ ಇಲ್ಲಿ ಮೇಲ್ಗಡೆ ಮೌಂಟ್ ಮಾಡೋಕ್ಕೆ ಭಯ ನನಗೆ, ಸೆನ್ಸರ್ ಗಿನ್ಸರ್ ಹಾಳಾಯ್ತವೆ ಅಂತ ಹೇಳ್ತಾರೆ. ಬಂದಿದ್ದೀನಿ ಲೊಕೇಶನ್ನಿಗೆ. ಸೊ ಫಾರ್ಮ್ ಹತ್ರ ಇಲ್ವಂತೆ ಅವರೆಲ್ಲ, ಪಿತ ಪಿತ ಅಂತಿದೆಯಂತೆ ಅಲ್ಲಿ, ಅದಕ್ಕೋಸ್ಕರ ಇಲ್ಲಿ ಮನೆ ಹತ್ರ ಇದೀವಿ ಬನ್ನಿ ಅಂತ ಅಂದರು. ಸೊ ಸೀದಾ ಮನೆಗೆ ಬಂದ್ಬಿಟ್ಟೆ. ಕೋತಿ ಅದು. ಅಬ್ಬಾ, ಎಲ್ಲೂ ಉದ್ರದಂಗೆ ತಗೊಂಡು ಬಂದಿದ್ದೀನಿ ಸೇಫಾಗಿ. ಸೇಫಾಗಿ ಬಂದೈತೆ ಚಿಪ್ಸು. ಹಾಂ, ಎತ್ಕೊಬೇಕಾ? ಬೇಕಾ ಬ್ರೋ? ಓ ಕೋತಿಗಾ? Okay okay. Uncle ತೆಲುಗುಲಿ ಏನೋ ಹೇಳ್ತಾಯಿದ್ರು, ಅದೇನು ಅಂತ ನನಗೆ ಅರ್ಥ ಆಗಲಿಲ್ಲ. ಹೋಯ್, ಫುಲ್ ನೆಂದೋಗ್ಬಿಟ್ಟಿದ್ದೀನಿ ಗೈಸ್, ಫುಲ್ಲು. ನೀವು ಮಳೆ ನೆನೀಲಿಲ್ವಾ? ಹಾಂ, ವ್ಲಾಗಲ್ಲಿ ವ್ಲಾಗು, ವ್ಲಾಗಲ್ಲಿ ವ್ಲಾಗು. ಏನು ತಿಂದಿರ್ಬೋದು ಬ್ರೋ?
ಚಿರತೆ ಬಂದಿತ್ತಾ ಅಂತ ಮೋಸ್ಟ್ಲಿ. ಅವ್ನು ಹಂಗೆ ಕೆಲಸ ಇತ್ತು.